ಒಂದು ಡಿಬೇಟ್ ಮಾಡಬೇಕು ಮಾಡ್ತಾ ಇಲ್ಲ ಒಬ್ಬ ಪ್ರತಿಪಕ್ಷವಾಗಿ ಏನೊಂದು ಪರಿಣಾಮಕಾರಿ ಕೆಲಸ ಮಾಡ್ಬೇಕಾಗಿತ್ತು ಅದರಲ್ಲಿ ಕಂಪ್ಲೀಟ್ ಆಗಿದ್ದಾರೆ ಮತ್ತೆ ಯಾವ ವಿಚಾರ ಪ್ರಸ್ತಾಪ ಮಾಡಬೇಕು ಅದನ್ನ ಮಾಡೋದಿಲ್ಲ ಮೊನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡೋ ವಿಚಾರ ನೋಡಿದರೆ ಅವರು ಪಾಕಿಸ್ತಾನದ ಪರವಾಗಿ ಇದ್ದಾರೆ ಅನ್ನುವಂಥದ್ದು ಬಹುಶಃ ದ್ರೈವಾಭಿಷಯ ಎಲ್ಲರಿಗೂ ಕೊಡ್ತಿರುವಂಥ ಸಂಗತಿ ಮತ್ತು ಭಾಳ ಮುಖ್ಯವಾಗಿ ದೇಶದ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವಂಥ ಕೆಲಸ ಪ್ರತಿಪಕ್ಷ ನಾಯಕರು ಮಾಡಬೇಕು ನಮ್ಮಲ್ಲೇ ಏನೋ ಟೀಕೆ ಟಿಪ್ಪಣೆಂಟ್ ಇರಲಿ ಇಲ್ಲಿ ರೂಲಿಂಗ್ ಪಾರ್ಟಿ ಟೀಕೆ ಮಾಡುವಂಥದ್ದು ಪ್ರಧಾನಮಂತ್ರಿ ಟೀಕೆ ಮಾಡುವಂಥದ್ದು ಒಂದು ಕಡೆ ಇರಲಿ ಆದರೆ ದೇಶದ ಪ್ರಶ್ನೆ ಬಂದಾಗ ಜಗತ್ತಿನಲ್ಲಿ ಜಗತ್ತಿನಲ್ಲಿ ಒಂದು ಮೆಸೇಜ್ ಏನು ಕೊಡುವಂಥದ್ದು ಇರ್ಬೇಕು ಅದು ಭಾರತದ ಪರವಾಗಿರಬೇಕು ಭಾರತದ ಒಂದು ಪ್ರತಿಷ್ಠೆಯನ್ನು ಕೈಕೊಳ್ಳುವಂಥದ್ದು ಇರಬೇಕು ಆದರೆ ರಾಹುಲ್ ಗಾಂಧಿಯವರು ಭಾಳ ದೊಡ್ಡ ತಪ್ಪನ್ನು ಮಾಡ್ತಾರೆ ಈಗ ಟ್ರಂಪ್ ಅಮೆರಿಕದ ಅಧ್ಯಕ್ಷ ಟ್ರಂಪ್ ತಮ್ಮದೇ ಆದಂಥ ಕಾರಣಗಳ ಸಲುವಾಗಿ ಅವರು ಈ ಟ್ವೆಂಟಿ ಫೈವ್ ಪರ್ಸೆಂಟು ಕರವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ರು ಅದು ಇಫೆಕ್ಟ್ ಏನಾಗ್ತದೆ ಮತ್ತೊಂದು ಏನಾಗ್ತದೆ ಈ ರೀತಿ ಮತ್ತೊಂದು ಕಂಟ್ರಿ ಮೇಲೆ ಡಿಕ್ಟೇಟ್ ಮಾಡುವಂಥದ್ದು ಅಲ್ಲ ಆ ಡಿಕ್ಟೇಟ್ ಮಾಡುವಂಥದ್ದು ಬಂದಾಗ ಇಲ್ಲ ನೀವು ರಷ್ಯಾದ ಕೂಡ ವ್ಯಾಪಾರ ಮಾಡಬೇಡ್ರಿ ಇವರು ಕೂಡ ವ್ಯಾಪಾರ ಮಾಡಬೇಡ್ರಿ ವ್ಯಾಪಾರ ಸಂಬಂಧ ಕಂಡ್ಕೊಳ್ರಿ ನಮ್ಮ ಜೊತೆ ನೀವು ವ್ಯಾಪಾರ ಮಾಡಬೇಕು ಈ ರೀತಿ ರಿಸ್ಟ್ರಿಕ್ಷನ್ ಹಾಕುವಂಥದ್ದು ಕಂಡೀಷನ್ ಹಾಕುವಂಥದ್ದು ಯಾವುದೇ ದೇಶದ ಅಧ್ಯಕ್ಷನಿಗೆ ಸರಿ ಬರುವಂಥದ್ದಲ್ಲ ಈ ಟ್ರಂಪ್ ಅದನ್ನು ಆ ರೀತಿ ಇವತ್ತು ಅತಿ ಹೆಚ್ಚಿನ ತೆರಿಗೆಯನ್ನು ನಮ್ಮ ಭಾರತ ಏನು ಅಮೆರಿಕೆ ವಸ್ತುಗಳು ಅದರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟು ಮತ್ತು ರಷ್ಯಾದ ಜೊತೆ ಏನು ಸಂಬಂಧ ಇದೆ ಅಂಥ ವಹಿವಾಟುಗಳ ಬಗ್ಗೆ ಪೆನಾಲ್ಟಿ ಹಾಕುವಂಥದ್ದು ಇದು ಬಹುಶಃ ಅಂತಾರಾಷ್ಟ್ರೀಯ ವ್ಯಾಪಾರ ವ್ಯವಹಾರಕ್ಕೆ ಒಂದು ರೀತಿ ನೆಗೆಟಿವ್ ಇದ್ದಂತ ಅದಕ್ಕಾಗಿ ಅದ್ರ ಪರಿಣಾಮ ಏನಾಗ್ತದೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಾಮರ್ಸ್ ಇಂಡಸ್ಟ್ರಿ ಮಿನಿಸ್ಟ್ರು ಮತ್ತು ಭಾರತ ಸರ್ಕಾರದ ಎಲ್ಲರೂ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ ಮತ್ತು ಅದಕ್ಕೆ ಸರಿಯಾದಂಥ ಒಂದು ಉಪಕ್ರಮವನ್ನು ತೆಗೆಕೋತಾರೆ ಅನ್ನುವಂಥ ವಿಶ್ವಾಸ ಇದೆ ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ರಾಹುಲ್ ಗಾಂಧಿ ಸ್ಟೇಟ್ಮೆಂಟ್ ನೋಡಿದ್ರೆ ಇಲ್ಲ ನಮ್ಮ ದೇಶದ ಭಾರತ ದೇಶದ ಎಕನಾಮಿ ಸತ್ತು ಹೋಗಿದೆ ಅಂದ್ರೆ ಟ್ರಂಪ್ ಹೇಳಿದ್ರೆ ಅವ್ರು ಟ್ರಂಪ್ ಹೇಳಿದ್ರೆ ಸರಿ ಇವತ್ತು ರಾಹುಲ್ ಗಾಂಧಿ ಹೇಳ್ತಾರಂದ್ರೆ ಅವರಷ್ಟು ಅಂತ ಇಮ್ಯಾಚ್ಯೂರ್ಡ್ ಲೀಡರ್ ಯಾರಿಗೂ ಇಲ್ಲ ಅಂತ ನಾನು ಹೇಳ್ತೀನಿ ಅಷ್ಟು ಇಮ್ಯಾಚ್ಯೂರ್ಡ್ ಲೀಡರ್ ಇವತ್ತು ರಾಹುಲ್ ಗಾಂಧಿ ಇದ್ದಾರೆ ಅದಕ್ಕಾಗಿ ಬಹುಶಃ ಅವರ ಪಕ್ಷದ ಶಶಿ ತರೂರ್ ಇರ್ಬೋದು ಇನ್ನು ಶುಕ್ಲಾ ಇರ್ಬೋದು ಇನ್ನು ಹಲವಾರು ಮುಖಂಡರು ಅವರು ಇವತ್ತು ಭಾರತದ ಪರವಾಗಿ ನಿಂತ ಸಂದರ್ಭದಲ್ಲಿ ಟ್ರಂಪ್ ವಿರೋಧಿ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅಂತ ವ್ಯಕ್ತಿಗಳನ್ನ ತಮ್ಮ ನಮ್ಮ ತಮ್ಮ ಪಕ್ಷದ ನಾಯಕರ ಏನು ಬುದ್ಧಿವಂತರಿದ್ದಾರೆ ಅವರಿಂದ ಆದ್ರೂ ಅವ್ರು ತಿಳ್ಕೊಳ್ಳುವಂತದ್ದು ಬಾಳಿದೆ ಎನ್ನುವ ಬೆಳಿತೀನಿ ಹೀಗಾಗಿ ಇವತ್ತು ರಾಹುಲ್ ಗಾಂಧಿ ಅವರ ಒಂದು ಹೇಳಿಕೆ ಏನಿದೆ ಅಲ್ಲ ಟ್ರಂಪ್ ಅವರು ಸಮರ್ಪಣೆ ಮಾಡುವಂಥದ್ದು ಒಂದು ಮೂರ್ಖತನದ ಹೇಳಿಕೆ ಅಂತ ನಾನು ಹೇಳ್ತೇನೆ ರಾಹುಲ್ ಗಾಂಧಿ ಪ್ರತಿಪಕ್ಷ ನಾಯಕನಾಗಲು ಅನರ್ಹರಿದ್ದಾರೆ ಎನ್ನುವಂಥದನ್ನ ನಾನು ಸ್ಪಷ್ಟವಾಗಿ ಹೇಳಬಿ ಇದರ ಜೊತೆಗೆ ಮತ್ತೊಂದು ಈಗ ಮತ್ತೊಂದು ಹೋರಾಟ ಪ್ರಾರಂಭ ಮಾಡಿದ್ದಾರೆ ಈಗ ಕಬ್ಬರ್ ಭಾರತದಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಒಂದು ಹೋರಾಟ ಮಾಡ್ತಾ ಯಾವ ಹೋರಾಟ ಈ ಎಸ್ಆರ್ ಎಸ್ ಆರ್ ಅನ್ನುವಂಥದ್ದು ಅದನ್ನು ವಿರೋಧ ಮಾಡುವಂಥದ್ದು ಮತ್ತು ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚಳವಾದ ಮತದಾನ ಹೆಚ್ಚಳ ಆಗಿದೆ ಮತ್ತೊಂದು ಕಾಲ ಕೋಟಾ ಮತದಾನ ಆಗಿದೆ ಈ ಕಾರಣ ಇವತ್ತು ಅವರು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ ಪಾರ್ಲಿಮೆಂಟ್ ನಲ್ಲಿ ಇದು ಡಿಟೇಲ್ ಆಗಿ ಪ್ರಸ್ತಾಪ ಮಾಡಬಹುದಾಗಿತ್ತು ಮಾಡಲಿಲ್ಲ ಅಲ್ಲಿ ಮಾಡಲಿಕ್ಕೆ ತಯಾರಿಲ್ಲ ಅಥವಾ ಅವರಲ್ಲಿ ಎಲ್ಲಾ ರೀತಿಯಾದ ಸ್ಟಾಟಿಸ್ಟಿಕ್ಸ್ ಅಂಕಿ ಸಂಖ್ಯೆ ಇಲ್ಲಿದ್ರೆ ಅವ್ರು ಕೋರ್ಟ್ಗೆ ಅಪ್ರೋಚ್ ಆಗ್ಬೋದಲ್ಲ ಈಗ ಎಲ್ಲಿ ಮತದಾನ ಈ ರೀತಿ ಅಡ್ಡ ಮತದಾನ ಆಗಿದೆ ಮತ್ತೊಂದು ಹೆಚ್ಚಳ ಮತದಾನ ಆಗಿದೆ ಅದರಿಂದ ಬಿಜೆಪಿ ಅಂತ ಹೇಳ್ತಾರೆ ಪುರ ಉದಾಡಿ ಕೊಡ್ತಾರೆ ರಾಜೇಂದ್ರನಗರ ಉದಾಡಿ ಕೊಡ್ತಾರೆ ಹಾಗಾದ್ರೆ ಅಲ್ಲಿ ಇದ್ದಂತ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಇನ್ ಚಾಲೆಂಜ್ ಮಾಡಬಹುದಾಯ್ತಲ್ಲ ಅವ್ರ ಮುಖಾಂತರ ಚಾಲೆಂಜ್ ಮಾಡಿಸಬೇಕಲ್ಲ ನೀವು ಅದು ಮಾಡುದು ಬಿಟ್ಟರೆ ಕೇವಲ ಇವತ್ತೇನು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇವತ್ತೇನು ಒಳಜಗಳಿಂದ ನಶಿಸಿ ಹೋಗ್ತಾ ಇದೆ ಒಂದು ರೀತಿ ಇನ್ಸ್ಟೆಬಿಲಿಟಿ ಇದೆ ಮತ್ತು ಭ್ರಷ್ಟಾಚಾರ ಮಿತಿ ಇದೆ ಮತ್ತು ಆಡಳಿತ ಹಿಂಡ ಕಳ್ಕೊಂಡಿದೆ ಅಷ್ಟೇ ಅಲ್ಲ ಆರ್ಥಿಕವಾಗಿ ಬಹಳ ಶೋಚನೀಯ ಸ್ಥಿತಿ ಸಂದರ್ಭದಲ್ಲಿ